ಲೇ ಹುಚ್ಚು ಹೆಣ್ಣೆ, ಈ ನಿನ್ನ ವೇದಾಂತ ಜಗತ್ತಿಗೇನು ಹೊಸದೇನಲ್ಲ. ತಮ್ಮ ತೀಟೆಗಾಗಿ ಶೀಲದ ಬೆಲೆಯನ್ನು ಮರೆತು ಕಾಲೇಜ್ಗೆ ಹೋಗುವೆ ಅಂತ ನೆಪ ಹೇಳಿ ಲಾಜಿನಲ್ಲಿ ಮಿಂಡನೊಂದಿಗೆ ಸರಸವಾಡಿ ಬರುವ ಆ ತರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗರತಿಯಾದವಳು ಮೂಲೆಯಲ್ಲಿ ಕುಳಿತು ಶಿವನ ಧ್ಯಾನದಲ್ಲಿದ್ದರೆ ತಾಸಿಗೊಂದು ವೇಷ ಹಾಕಿ ದೊಡ್ಡ ದೊಡ್ಡ ಸಮಾರಂಭಕ್ಕೆ ಬೇಕು. ಮೇಲಾಗಿ ಕಲ್ಯಾಣ ಕೆಲಸಕ್ಕೆ ಮುಂದಾಗಿ ನಿಲ್ಲುತ್ತಾಳೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಏ ಪಾಪಿ, ಎಲ್ರು ಹಾಗೆ ಇರುವುದಿಲ್ಲ. ಪರಿಸ್ಥಿತಿ ಒಮ್ಮೊಮ್ಮೆ ಹೆಣ್ಣನ್ನು ಆ ರೀತಿ ತಂದು ನಿಲ್ಲಿಸುತ್ತದೆ. ನೋಡು, ನನ್ನನ್ನು ಕೆಣಕಿದ ಸುದ್ದಿ ನನ್ನ ಅಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಜೋಕೆ.
ಏನು ಮಾಡಲು ಸಾಧ್ಯವಿಲ್ಲ. ಲೇ ಮಂಜಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ನೀ ಎತ್ತಿದ್ರ ಅಷ್ಟು ಚಂದ ಕಾಣಂಗಿಲ್ಲ. ಲೇ ಸುಬ್ಬಿ, ಜಡೆಗೆ ಮಲ್ಲಿಗೆ ಮುಡಿದು ಮುಸುರೆ ತಿಕ್ಕೋ ಹೆಣ್ಣು ನೀನು. ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ತೊಟ್ಟಿ ಕಟ್ಟಿ ಮೀಸೆ ತಿರ್ಸೋ ಗಂಡಸು ಕಡೆ ನಾನು, ನನಗೆಷ್ಟಿರ್ಬೇಡ. ಒಂಟಿ ಹೆಣ್ಣು ಏನೋ ಸಿಕ್ಕಿದೆ ಅಂತ ಬಾಯ್ ಬಿಟ್ಟು ಕೇಳಿದ್ರ ಬರೋ ಮರ್ಜಿ ನಿನಗೂ ಇಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ಒಲ್ ಒಲ್ ಅಂತಿರ್ಬೇಕ್, ಓಡ್ಸೋ ಸಾರ್ಥಿ ಓಡಿಸ್ತೀನಿ ನನ್ನ ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಕುದುರಿ ಹತ್ತಬಾರ್ದು ಹತ್ತಿ ಚಾಟಿ ತಗೊಂಡು ಚಾಟಿ ಬೀಸಿದ್ರ ಕುದುರೆ ಟಕ್ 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 ಅಂತ ಓಡ್ತಿರ್ಬೇಕು. ಬಾ ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ. ಅದ್ರಾಗ ಚಿನ್ನಪ್ಪಣ್ಣ ಆಡಿದ್ರ ಎತ್ತಿದ ಕೈ ಬಾ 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 ಬಾ.